ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ತನ್ನ ಅಮ್ಮನ ಹೋಟೆಲ್ನಲ್ಲಿ ನೋಡಬಿಟ್ಟ. ದೋಸೆ ಹಾಕ್ತಿರೋ ಅಮ್ಮನ ನೋಡಿ ಆಘಾತಕ್ಕೊಳಗಾಗ್ತಿದ್ದಾನೆ ತಾಂಡವ್. ನಿಜವಾಗ್ಲೂ ಆಗತ್ತೋ ನಿಜಾನ, ಏನಾಯಿತು ಹೇಗಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆಲ್ರೆಡಿ ತಾಂಡವ್ ಮನೆಯವರು ಎಲ್ರಿಗೂ ಕೂಡ ಒಂದು ಆಘಾತ ಕೊಟ್ಟಿದ್ದಾರೆ. ಆಘಾತದ ಮೇಲೆ ಒಂದು ಆಘಾತ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಡೆ ನಡೆದಿದ್ದು ಎಲ್ಲನೂ ಕೂಡ ಶ್ರೇಷ್ಠಗೆ ಕಾಲ್ ಮಾಡಿ ತಾಂಡವ್ ಹೇಳ್ತಾರೆ. ನಿಜನಾ ತಾಂಡವ್ ನೀನು ಹೇಳಿದ್ದು ಅಂದಾಗ ಹೌದು, ಆ ಎಮ್ಮೆ ಜೊತೆ ನನಗೆ ಬದುಕೋಕ್ಕಾಗಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಹೇಳಿದೆ ಅಂತ ತಾಂಡವ್ ಹೇಳೋದಕ್ಕೆ ನಿಮ್ಮಮ್ಮ ಏನೂ ಹೇಳಿಲ್ವ, ಸುಮ್ಮನಾಗ್ಬಿಟ್ಟ ಅಂತ ಶ್ರೇಷ್ಠ ಕೇಳ್ತಾಳೆ. ಅದಕ್ಕೆ ಇಲ್ಲಿ ತಾಂಡವ್ ಎಲ್ಲಿ ಸುಮ್ಮನಾಗ್ತಾರೆ, ಬೈ ಕೇಳಲಿಲ್ಲ ಅಂದಾಗ ತುಂಬ ಎಮೋಷ್ನಲಿ ಡ್ರಾಮಾ ಮಾಡಿದ್ರು. ಅಮ್ಮನ ನೋಡಿ ಪಾಪ ಅಂತ ಅನ್ನಿಸ್ತು, ಆದರೆ ಅವರು ಭಾಗ್ಯ ಪರ ಮಾತನಾಡಿದರು. ಅದಕ್ಕೋಸ್ಕರ ನನಗಂತೂ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಬೇಡ ಅನ್ನೋ ಡಿಸಿಷನ್ನ ಬರೋಕ್ಕಾಗಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಹೇಳಿದೆ. ಮುಖ ಹೊಡೆದಾಗ ಹೇಳಿ ಹೋಗ್ತಾನೆ ಇದ್ದ ಅಂತ ಹೇಳ್ತಾರೆ. ನೋಡು ಪಾಪ ಅಮ್ಮ ಮಕ್ಕಳ ನಡುವೆ ಹೇಗೆ ಭಾಗ್ಯ ತಂದು ತಮಾಷೆ ನೋಡ್ತಿದ್ದಾಳೆ ಅಂತ ಹೇಳ್ತಿದ್ರೆ, ಹೌದು ಆ ಭಾಗ್ಯನ ನನ್ನ ಲೈಫಿಂದನೇ ದೂರ ಮಾಡಬೇಕು. ನನ್ನಮ್ಮ ಎಲ್ಲಿವರೆಗೆ ಅವಳ ಪರ ಮಾತಾಡ್ತಾರೋ ಅಲ್ಲಿ ತನಕ ನಾನು ನಮ್ಮಮ್ಮನ ಮಾತು ಮಾತ್ರ ಕೇಳೋನೇ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಮೇಲೆ ಇಲ್ಲಿ ಶ್ರೇಷ್ಠ, ಹೌದು ತಾಂಡವ್, ಆ ಕುಸುಮ ಮತ್ತು ಭಾಗ್ಯ ಇಬ್ರಿಗೂ ಕೂಡ ಹೇಗೆ ಬುದ್ಧಿ ಕಲಿಸ್ತೀನಿ ನೋಡ್ತಾರೋ, ನನ್ನನ್ನೇ ಕುತ್ತಿಗೆ ಹಿಡ್ದು ಆಚೆ ದಬ್ಬದ್ರಲ್ವಾ, ಅಮ್ಮ ಮಗನ ದೂರ ಮಾಡ್ತೀನಿ, ನೀನು ನಿನ್ನಮ್ಮನಿಂದ ದೂರ ಆಗಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ ಶ್ರೇಷ್ಠ. ನಂತರ ಇಲ್ಲಿ ಕೆಳಗಡೆ ಯೋಚನೆ ಮಾಡ್ತಿರೋ ಟೈಮಿಗೆ ಸರಿಯಾಗಿ ಶ್ರೇಷ್ಠ ಕಾಲ್ ಮಾಡುತ್ತೆ. ಭಾಗ್ಯಗೆ ಕಾಲ್ ಮಾಡ್ದಂಥ ಶ್ರೇಷ್ಠ, ಭಾಗ್ಯ ದುಡ್ಡು ಅರೇಂಜ್ ಮಾಡಿದ್ಯಾ? ನಾಳೆ ಒಳಗೆ ನಂಗೆ ದುಡ್ಡು ಬೇಕೇ ಬೇಕು, ಮದುವೆ ಇದೆ ಅಲ್ವಾ, ನಂಗೆ ತುಂಬ ತೊಂದರೆ ಆಗ್ತದೆ, ದುಡ್ಡನ್ನು ಕೊಟ್ಬಿಡು, ಅರೇಂಜ್ ಆಗಿಲ್ಲ ಅಂತ ಮಾತ್ರ ಹೇಳ್ಬೇಡ ಅಂತ ಹೇಳ್ತಿದ್ದಾಳೆ. ಕೆಳಗಡೆ ಬಂದಂಥ ತಾಂಡವ್ ಇದನ್ನು ಕೇಳಿಸ್ಕೊಂಡಿದ್ದೆ, ವಾವ್ ಶ್ರೇಷ್ಠ ಸೂಪರ್ ನೀನು, ಆ ಭಾಗ್ಯ ಮುಖ ನೋಡೋಕ್ಕಾಗ್ತಿಲ್ಲ ನನಗೆ, ಸಖತ್ತಾಗಿ ಚೂಕ್ ಕೊಡ್ತಿದ್ಯಾ ಅಂತ ಹೇಳ್ತಾನೆ. ನಂತರ ಬಂದಿದೆ ಎಲ್ಲರೂ ಕೂಡ ಏನು ಮಾಡ್ತಿದ್ರ, ಎಲ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಇದೆ ಅಂತ ಹೇಳ್ತಿದ್ರೆ, ಹೀಗೆ ಮಾಡಿರೋದೇ ಸಾಕು ತಾಂಡವ್, ಸುಮ್ಮನೆ ಇದ್ಬಿಡು, ಎಲ್ಲರ ಮನ್ಸಿಗೂ ಕೂಡ ಆಘಾತ ಆಗಿದೆ ಅಂತ ಹೇಳ್ತಿದ್ದಾರೆ. ವಾ, ಇದೆಲ್ಲ ಸರಿ ಹೋಯ್ತಲ್ಲ, ಈ ವಿಷಯ ಹೇಳಲೇಬೇಕು, ಇವತ್ತು ಯಾವ ಡೇಟ್ ಅಂತ ಗೊತ್ತಿದೆಯಾ ಅಂತ ಕೇಳ್ತಿದ್ದಾಗ ಎಲ್ಲರೂ ಕೂಡ ಡೀಪಾಗಿ ಯೋಚನೆ ಮಾಡಕ್ಕೆ ಹೋಗ್ತಾರೆ. ಡೀಪಾಗಿ ಯಾರು ಕೂಡ ಯೋಚನೆ ಮಾಡಬೇಡಿ, ಯಾರ ಬರ್ಡೇ ಕೂಡ ಇಲ್ಲ. ಇದೇ ಒಂದು ತಿಂಗಳ ಹಿಂದೆ ಭಾಗ್ಯ ಮೇಡಮ್ ಅವರು ಈ ಮನೆ ಇ ಎಮ್ ಐನ ತಿಂಗಳ ತಿಂಗಳ ಕಟ್ತೀನಿ, ಇಲ್ಲಾಂದರೆ ಮನೆಗೆ ಹೋಗಿಂದ ಹೋಗ್ತೀನಿ ಅಂತ ಹೇಳಿದರು. ಈಗ ನಾಳೆ ಇ ಎಮ್ ಐ ಕಟ್ಟೋ ದಿನ, ನಾಳೆ ಏನಾದರೂ ಕಟ್ಟಲಿಲ್ಲ ಅಂದರೆ ಈ ಮನೆಯಿಂದ ಹೋಗ್ತಾ ಇರಬೇಕಾಗತ್ತೆ ಅಂತಾರೆ. ಇದಕ್ಕೆ ಭಾಗ್ಯ ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ. ಏನು ದುಡ್ಡು ಅಂದರೆ ಮೇಲಿಂದ ಉದುರುತ್ತೆ ಅಂತ ಅಂದ್ಕೊಂಡಿದ್ಯಾ? ಈಸಿಯಾಗಿ ದುಡ್ಡು ಕಟ್ತೀನಿ ಅಂತ ಹೇಳೋದಕ್ಕೆ ಅಂತ ಹೇಳಿದಾಗ ತಾಂಡವ್, ನಿಮ್ಗೆ ಯಾಕದಲ್ಲ, ದುಡ್ಡು ಕೊಡಬೇಕು ತಾನೆ, ಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ಇನ್ನೇನು ಮಾಡೋದು ಅಂತ ತಾಂಡವ್ಗೆ ಸಿಟ್ಟು ಬರುತ್ತೆ. ಅಲ್ಲಿಂದ ಹೋಗ್ತಿದ್ರೆ ಇಲ್ಲಿ ಸುನಂದವರು ಎಲ್ಲಿಂದ ಕೊಡ್ತೀಯ ಭಾಗ್ಯ, ಅಷ್ಟು ದುಡ್ಡು ನೀನು ಇಟ್ಟಿದ್ಯಾ ಅಂತ ಹೇಳ್ತಿದ್ರೆ ಹೇಗೆ ಕೊಡ್ತೀನಿ ಏನು ಅಂತ ಗೊತ್ತಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಬಿಟ್ಟು ಹೋಗೋ ಮಾತಂತೂ ಇಲ್ಲ ಅಂತ ಭಾಗ್ಯ ಹೇಳ್ತಿದ್ದಾಗಲೇ ಈ ಕಡೆ ತಾಂಡವ್ಗೆ ಸಖತ್ ಕೋಪ ಬಂದ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ. ನಂತರ ಇದು ಎಲ್ವೂ ಆಯಿತು. ಇನ್ನೇನು ಇಲ್ಲಿ ಕುಸುಮ ಅವ್ರಿಗೆ ಹೋಟೆಲ್ ಓನರ್ ಕಾಲ್ ಮಾಡಿದ್ದಾರೆ, ಏನು ಕುಸುಮ ಇನ್ನೂ ಕೂಡ ಲೇಟಾಗಿ ಬರ್ತಿದ್ಯಲ್ಲ ಅಂದಾಗ, ಸರ್ ಬರ್ತಿದ್ದೇನೆ ಸರ್ ಅಂದಾಗ, ಇದೇ ರೀತಿ ದಿನ ತಡ ಆದರೆ ನಾನಂತೂ ಸುಮ್ಮನಿರೋದಿಲ್ಲ, ಮೊದಲು ಬಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಹೊರಟಿದ್ರೆ ಇಲ್ಲಿ ಧರ್ಮಾಂಕಲ್ ಅಡ್ಡ ಬರ್ತಾರೆ. ಎಲ್ಲಿ ಹೋಗ್ತಿದ್ಯಾ ಏನು, ಎಲ್ಲೂ ಕೂಡ ಹೋಗ್ಕೂಡ್ದು ನೀನು, ನಿನ್ನ ಮನಸ್ಸು ಸರಿ ಇಲ್ಲ ಅಂದಾಗ, ಅಯ್ಯೋ ಭಜನೆ ಮಾಡೋಕೆ ಹೋಗ್ತಿದ್ದೇನೆ ರೀ, ಒಂದಿನ ಆದಮೇಲೆ ಏಳು ದಿನ ಕಂಟಿನ್ಯೂಸ್ ಆಗಿ ಹೋಗಲೇಬೇಕಲ್ವ, ಜೊತೆಗೆ ತಾಂಡವ್ ಕೂಡ ದುಡ್ಡು ಕೊಡಬೇಕಲ್ವ ಅಂತಿದ್ರೆ ತಾಂಡವ್ಗೆ ದುಡ್ಡು ಕೊಡೋದಕ್ಕೂ ನೀನು ಭಜನೆಗೆ ಹೋಗೋದಕ್ಕೂ ಏನು ಸಂಬಂಧ ಅಂತ ಕೇಳ್ತಿದ್ದಾರೆ. ಇದನ್ನ ತಾಂಡವ್ ಕೇಳಿಸ್ಕೋತಾರೆ. ಜೊತೆಗೆ ತಾಂಡವ್ಗೆ ಅನುಮಾನ ಬರುತ್ತೆ, ಅಮ್ಮ ಭಜನೆಗೆ ಹೋಗ್ತಿದ್ದಾಳು ಎಲ್ಲಿಗೆ ಏನು ಅಂತ. ನಂತರ ಇಲ್ಲಿ ಸುಮ್ಮನಿದ್ಬಿಡಿ, ನನಗೆ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅವರು ಅಲ್ಲಿಂದ ಹೊರಟ್ರೆ ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಜೊತೆ ಸೋಫಾ ಮೇಲೆ ಕುತ್ಕೊಂಡು ಕಾಲ್ ಮಾಡಿ ಮಾತಾಡ್ತಿದ್ದಾರೆ. ಅಲ್ಲಿ ಶ್ರೇಷ್ಠ ಜೊತೆ ದುಡ್ಡು ಕೊಡ್ತೀನಿ ಹಾಗೆ ಹೀಗೆ ಅಂದಿದ್ದಾಳೆ, ನೋಡೋಣ ಎಲ್ಲಿಂದ ದುಡ್ಡು ಕೊಡ್ತಾಳೆ ಅಂತ ಹೇಳ್ತಿದ್ರೆ ಈ ಕಡೆ ನಂಗಂತೂ ತುಂಬ ಖುಷಿ ಆಗ್ತಿದೆ, ತಾಂಡವ ಭಾಗ್ಯನ ನೋಡೋಕೆ ಆಗ್ತಿಲ್ಲ ಪಾಪ ಅಂತ ಹೇಳಿ ಗೇಲಿ ಮಾಡ್ಕೊಂಡು ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅಶ್ವಲ್ಲಿ ಕುಸುಮ ಅವರು ಹೋಗೋದು ನೋಡಿದ ತಾಂಡವ್ ನಾನು ಆಮೇಲೆ ಕಾಲ್ ಮಾಡ್ತೀನಿ ಹನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಅಮ್ಮನ ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತ ಅವನು ಕೂಡ ಮನೆಯಿಂದ ಹೊರಡ್ತಿದ್ದಾರೆ. ಆ ಕಡೆ ಪೂಜಾ ಕೇಳಿಸ್ಕೊಂಬಿಡ್ತಾಳೆ. ನಂತರ ನನ್ನ ಅಕ್ಕನಿಗೆ ದುಡ್ಡು ಕೇಳಿ ಟಾರ್ಚರ್ ಮಾಡ್ತಿದ್ಯಾ ಅವಳದೇ ದುಡ್ಡನ್ನು, ನಾಚಿಕೆ ಮಾನ ಮರ್ಯಾದೆನೇ ಅಲ್ವಾ ನಿನಗೆ, ನೀನು ಒಬ್ಳು ಹೆಣ್ಣ ಹಾಗೆ ಹೇಗೆ ಅಂತ ಪೂಜಾ ಆವಾಜ್ ಹಾಕಿದ ತಕ್ಷಣ ಈ ಕಡೆ ಶ್ರೇಷ್ಠ, ನೀನು ಹೇಗೆ ನನಗೆ ಕಾಟ ಕೊಟ್ಟು ಮಜಾ ತಗೋತಿದ್ಯೋ ಹಾಗೆ ನಾನು ಭಾಗ್ಯಗೆ ಕಾಟ ಕೊಟ್ಟು ಮಜಾ ತಗೋತಿದ್ದೇನೆ, ನೋಡ್ತಾ ಇರು ನಿನ್ನ ಅಕ್ಕನ ಜೀವನ ಹೇಗೆ ಬರ್ಬಾದಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಂತರ ಇಲ್ಲಿ ಕುಸುಮ ಅವರು ಆಟೋದಲ್ಲಿ ಹೋಗ್ಬೇಕಿದ್ರೆ ತಾಂಡವ್ ಕೂಡ ಕುಸುಮ ಅವ್ರನ್ನ ಆಟೋದಲ್ಲಿ ಹೋಗ್ತಾ ಇರೋ ಆಟೋನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕುಸುಮ ಅವ್ರ ಆಟೋ ಒಂದು ಹೋಟೆಲ್ ಕಡೆ ಇಲ್ದಾಗ ತಾಂಡವ್ ಕೂಡ ಕಾರನ್ನ ನಿಲ್ಲಿಸ್ತಾರೆ. ನಂತರ ಕುಸುಮ ಅವರು ಒಂದು ಹೋಟೆಲ್ ಕಡೆ ಹೋಗ್ತಾರೆ. ಅಮ್ಮ ಹೋಟೆಲ್ ಒಳಗಡೆ ಹೋದ್ಲಲ್ವಾ ಅಂತ ಅನ್ಕೊಂಡು ಬರ್ತಿದ್ರೆ ಈ ಕಡೆ ಭಾಗ್ಯ ಕೂಡ ಫೈವ್ ಸ್ಟಾರ್ ಹೋಟೆಲ್ಗೆ ಮತ್ತೆ ಕೆಲಸ ಕೇಳ್ಕೊಂಡು ಬರ್ತಿದ್ದಾರೆ. Because ಮಕ್ಕಳು ಫೀಸ್ ಕಟ್ಟಬೇಕು, ಆ ಮಕ್ಕಳು ಕೂಡ ತಮ್ಮ ಸಮಸ್ಯೆನ ಹೇಳ್ಕೊಡ್ದೆ ಅಮ್ಮ ಕಷ್ಟ ಆಗುತ್ತೆ ಅಂತ ಮನಸ್ಸಲ್ಲೇ ಬಚ್ಚಿಟ್ಕೊಂಡಿದ್ದಾರೆ. ಆಗ ಮಕ್ಕಳಿಗೆ ಸಮಾಧಾನ ಹೇಳಿ, ಖಂಡಿತ ನನ್ನ ಮಕ್ಕಳನ್ನ ನಾನು ನೋಡ್ಕೋತೀನಿ, ನೀವೇನು ಯೋಚನೆ ಮಾಡಬೇಡಿ ಮಕ್ಕಳ, ಈ ಸಂಸಾರ ಉರ್ದೋಗೋದಕ್ಕೆ ನಾನು ಬಿಡೋದಿಲ್ಲ, ಎಲ್ಲವನ್ನ ಕೂಡ ನಾನು ನಿರ್ವಹಿಸ್ತೀನಿ ಅಂತ ಮಕ್ಕಳಿಗೆ ಮಾತು ಕೊಟ್ಟಿದ್ದಾರೆ. ಹಾಗಾಗಿ ಭಾಗ್ಯ ಕೂಡ ಮತ್ತೆ ಅದೇ ಸಿಟಿ ಲೈಫ್ ಸ್ಟಾರ್ ಹೋಟೆಲ್ಗೆ ಬಂದಿದ್ದಾರೆ. ಬರ್ತಿದ್ದಾಗೆ ಹೇಗಾದರೂ ಮಾಡಿ ನಾನು ಇಲ್ಲಿ ಕೆಲಸ ತಗೊಳ್ಳೇಬೇಕು ಅಂತ ಅಂದ್ಕೊಂಡು ಬರ್ತಿದ್ದಾರೆ. ಇಲ್ಲಿ ಹಿತ ಇದ್ದಾರೆ. ಹಿತ ನೋಡಿದ್ದ ಭಾಗ್ಯನ ಫುಲ್ ಕೆಂಡ ಕಾರ್ತಿದ್ದಾರೆ. ಯಾಕೆ ಬಂದ್ರಿ ಇಲ್ಲಿಗೆ ಅಂತ, ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತ ಬಂದೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇನ್ನೊಬ್ರು ಕೆಲಸ ನನಗೆ ಸಿಕ್ಕಿದೆ ಅನ್ನೋದು ನೀವು ಹೇಳೋ ತನಕ ನನಗೆ ನಿಜವಾಗ್ಲೂ ಗೊತ್ತೇ ಆಗಿರಲಿಲ್ಲ ಅಂತ ಹೇಳ್ತಿದ್ರೆ ಗೊತ್ತಿರಲಿಲ್ವ? ಸರಿ ಆಯಿತು ಬಿಡೆ, ಈಗ ಕ್ಷಮೆ ಕೇಳಿದಾಯ್ತಲ್ವ, ಇಲ್ಲಿಂದ ಹೊರಡ್ತಾರೆ ಅಂತಕ ನನ್ನಿಂದ ತುಂಬಾ ತೊಂದರೆ ಆಗಿರೋದು ನಿಮಗೇನೆ, ದಯವಿಟ್ಟು ಕ್ಷಮಿಸಿ ಅಂತ ಭಾಗ್ಯ ಹೇಳ್ತಾರೆ. ಕ್ಷಮೆ ಕೇಳಿದ್ದಾಯ್ತು ಅಲ್ವಾ, ಮೊದಲಿಂದ ಇಲ್ಲಿಂದ ಹೋಗ್ರಿ ಅಂತ ಹೇಳ್ತಿದ್ರೆ ದಯವಿಟ್ಟು ನಾನು ಮತ್ತೆ ಇಲ್ಲಿಗೆ ಬಂದಿರೋದು ನನಗೆ ತುಂಬಾ ಕೆಲಸ ಬೇಕೇ ಬೇಕಾಗಿದೆ. ಯಾಕಂದರೆ ಕೆಲಸದ ಅವಶ್ಯಕತೆ ನಂಗೆ ತುಂಬಾ ಇದೆ, ಮನೆ ನಡೆಸ್ಬೇಕಾಗಿದೆ, ತುಂಬಾ ಪ್ರಾಬ್ಲಮ್ಸ್ ಇದೆ, ದಯವಿಟ್ಟು ಅಂತ ಕೇಳ್ಕೊತಿದ್ದಾರೆ. ನಂಗೆ ಈ ಕೆಲಸ ಕೊಡದೇ ಇದ್ರೂ ಪರವಾಗಿಲ್ಲ, ನನಗೆ ಅಡುಗೆ ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಅಡುಗೆ ಕೆಲಸ ಕೊಡಿಸಿದ್ರು ಪರವಾಗಿಲ್ಲ ಅಂತ ಕೇಳ್ಕೊತಿದ್ದಾರೆ. ಏನ್ರಿ ಮಾತಾಡ್ತಿದ್ರ ಭಾಗ್ಯ ನೀವು? ನಿಮಗೆ ಇಂಗ್ಲೀಷ್ ಫ್ಲೂಯೆನ್ಸಿ ಆಗಿ ಬರಲ್ಲ, ಏನಂದರೆ ಏನೂ ಕೂಡ ಗೊತ್ತಿಲ್ಲ, ನಿಮ್ಮಂಥವ್ರು ಕೆಲಸ ಕೇಳ್ಕೊಂಡು ಬಂದಿದ್ರಲ್ಲ, ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ ಅಂತ ಜೋರು ಮಾಡ್ತಿದ್ದಾರೆ ಹಿತ. ನಂತರ ಅಲ್ಲಿ ಎಂದಿನಂತೆ ಇಲ್ಲಿ ಕುಸುಮ ಅವರು ರೆಡಿಯಾಗಿ ತಮ್ಮ ಕೆಲಸನ ಮಾಡೋದಕ್ಕೆ ಸಿದ್ಧವಾಗಿ ಬರ್ತಿದ್ದಾರೆ. ಹಿಟ್ಟನ್ನು ತಗೊಂಡಿದ್ದೆ ದೋಸೆ ಹಾಕ್ತಿರ್ಬೇಕಿದ್ರೆ ತಾಂಡವ್ ತನ್ನ ಅಮ್ಮನ್ನ ನೋಡೇ ಬಿಡ್ತಾನೆ. ಅಮ್ಮನ್ನ ನೋಡಿದ್ದೆ ದೊಡ್ಡ ಆಘಾತ ಆಗ್ತಿದೆ ತಾಂಡವ್ಗೆ, ನನ್ನಮ್ಮ ಇಲ್ಲಿ ಅಡುಗೆಯವರಾಗಿ ಕೆಲಸ ಮಾಡ್ತಿದಾರ ಅಂತ. ಹಾಗಾದ್ರೆ ಇಲ್ಲಿ ತಾಂಡವೇನು ಕುಸುಮವನ್ನ ನೋಡಿದಾಯ್ತು. ನೋಡ್ದಂಥ ತಾಂಡವ್ ಅಲ್ಲೇ ಅಮ್ಮನ್ನ ನೋಡ್ಬಿಟ್ಟು ಎದುರಾಗ್ತಾನ ಅಮ್ಮಂಗೆ, ಅಥವಾ ಮನೆಗೆ ಹೋಗಿ ವ್ಯಂಗ್ಯ ಮಾಡಿ ಎಲ್ಲರ ಮುಂದೆ ಆ ಒಂದು ದೊಡ್ಡ ಸತ್ಯನ ಬಯಲು ಮಾಡೋಕೆ ಮುಂದಾಗ್ತಾನ. ಇಲ್ಲಿ ಕುಸುಮಾರ್ ಕೂಡ ತಾಂಡವ್ನ ನೋಡ್ತಾರ. ಅಲ್ಲಿ ಭಾಗ್ಯಗೆ ಕೆಲಸ ಸಿಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.